ಭಗವಂತ ನಮಗೆ ಎಷ್ಟು ಜ್ಞಾನ ಕೊಟ್ಟಿದ್ದಾನೆ ಅಥವಾ ನಮಗೆ ಎಷ್ಟು ತಿಳುವಳಿಕೆ ಕೊಟ್ಟಿದ್ದಾನೆ, ಅದನ್ನು ನಾವು ಒಳ್ಳೆಯವರಿಗೆ ಹೇಳಬೇಕು, ಒಳ್ಳೆಯದಕ್ಕೆ ಬಳಸ್ಕೊಳ್ಬೇಕು, ನಮ್ಮ ಏಳಿಗೆಗೂ ಬಳಸ್ಕೊಳ್ಬೇಕು. ಜೊತೆಗೆ ಯಾರಾದರೂ ನಿಮ್ಮ ಮಾತನ್ನು ಬಯಸಿ ಬಂದಾಗ ಮಾತ್ರ ನಿಮ್ಮ ಜ್ಞಾನವನ್ನು ನೀವು ತೆರೆದಿಡಬೇಕು. ಓ, ನನಗೆ ತುಂಬ ಗೊತ್ತಪ್ಪ, ನಾನು ತುಂಬ ತಿಳ್ಕೊಂಡಿದ್ದೀನಿ ಅನ್ನೋ ಕಾರಣಕ್ಕೆ ಸಿಕ್ಕದವ್ರಿಗೆಲ್ಲ ಓಡಿಕೊಂಡು ಹೋಗಿ ಹೋಗೋ ಬರೋರ್ನೆಲ್ಲ ಕರೆದು ಕರೆದು ಜ್ಞಾನ ಹೇಳಂಗಿಲ್ಲ. ಜ್ಞಾನ ಅಂದರೆ <clears throat> ಬರೀ ಶಾಸ್ತ್ರ ಪುರಾಣಗಳು ಅಂತ ಮಾತ್ರವಲ್ಲ, ನಿಮಗೇನೋ ಒಂದು ವಿದ್ಯೆ ಗೊತ್ತಿದೆ, ಅದು ಚೆನ್ನಾಗಿ ಅಡುಗೆ ಮಾಡೋದು ಇರ್ಬೋದು, ಅಥವಾ ಯಾವುದೋ <clears throat> ಮನೆ ಮದ್ದಿರ್ಬೋದು, ಅಂದರೆ ಮನೆ ಮದ್ದು ಅಂತ ಇರ್ತಾವಲ್ಲ, ಆ ಅಜ್ಜಿ ತಾತಂದಿರಿಗೆ ಗೊತ್ತಿರುತ್ತಲ್ಲ ಅದಿರ್ಬೋದು, ಅಥವಾ ಯಾವುದೇ ರೀತಿಯ ಜ್ಞಾನ ಆಗಿರ್ಬೋದು. ಕರೆದು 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 ಯಾರಿಗೂ ಕೊಡಬೇಡಿ, ಯಾರು ಬಯಸಿ ಬರ್ತಾರೋ ಅವ್ರಿಗೆ ಕೊಡಬೇಕು ಅಂತ. ಅದಕ್ಕೆ ದೊಡ್ಡವರು ಹೇಳ್ತಾರಲ್ಲ, ಯಾವಾಗಲೂ ನಾವು ಹಣವನ್ನಾಗಲಿ ಅಥವಾ ಜ್ಞಾನವನ್ನಾಗಲಿ ಯಾರು ಬಯಸಿ ಬರ್ತಾರೋ ಅವ್ರಿಗೆ ಕೊಡಬೇಕು ಅಂತ ಅಲ್ವಾ? ಅದಕ್ಕೆ ಸರ್ವಜ್ಞರು ಅದ್ಭುತವಾದ ಒಂದು ಮಾತು ಹೇಳ್ತಾರೆ, ತನ್ನ ನೋಡಲಿ ಎಂದು ಕನ್ನಡಿಯು ಯಾರನ್ನಾದರೂ ಕರೆಯೋದು ಉಂಟಾ? ಬರ್ರಪ್ಪ ನಾನು ನೋಡಿ ಅಂತ ಕನ್ನಡಿ ಯಾವತ್ತಾದರೂ ಯಾರನ್ನಾದರೂ ಕರೆಯೋದು ಹೌದಾ? ಇವನಿಗೆ ಕನ್ನಡಿ ಬೇಕು ಅಂದರೆ ಕನ್ನಡಿ ಬಳಿ ಹೋಗ್ತಾನೆ. ಹಾಗೆ ತನ್ನಲ್ಲಿ ಜ್ಞಾನ ಉದಿಸಿದ ಮಹಾತ್ಮನು ಕನ್ನಡಿಯ ತೆರನು ಸರ್ವಜ್ಞ ಅಲ್ವಾ? ನನ್ನ ನೋಡ ಬನ್ನಿ ಎಂದು ಕನ್ನಡಿಯು ಎಂದು ಯಾರನ್ನೂ ಕರೆಯುವುದಿಲ್ಲವೋ ಹಾಗೆ ಒಬ್ಬ ಜ್ಞಾನಿ ಅಂದರೆ ಯಾವಾತನಲ್ಲಿ ಜ್ಞಾನ ಉದಿಸಿದೆಯೋ ಆ ಜ್ಞಾನಿ ಕನ್ನಡಿಯ ಹಾಗೆ ಇರ್ತಾನೆ. ತನ್ನ ಬಳಿ ಬಂದವರಿಗೆ ಅದ್ಭುತವಾಗಿ ಏನೋ ಹೇಳಿ ಕಳಿಸ್ತಾನೆ, ಅದ್ಭುತವಾಗಿ ತನ್ನ ಜ್ಞಾನವನ್ನು ಹಂಚುತ್ತಾನೆ ಅಥವಾ ನಿಸ್ವಾರ್ಥವಾಗಿ ಜ್ಞಾನವನ್ನು ಕೊಡ್ತಾನೆ. ಆದರೆ ಜ್ಞಾನೋದಯವಾದ ಅಥವಾ ನಿಜವಾಗಿಯೂ ಜ್ಞಾನ ಯಾರಲ್ಲಿ ಉದಿಸಿದೆಯೋ ಅವನು ಸಿಕ್ಕದವ್ರಿಗೆಲ್ಲ ಏನು ಬೇಕಾದನ್ನು ಹೇಳಲ್ಲ. ಅವನಿಗೆ ನಿಜವಾಗಲೂ ಜ್ಞಾನದ ಅಗತ್ಯ ಇದೆ ಅಥವಾ ಅವನದನ್ನು ಬಯಸಿ ಬಂದಿದ್ದಾನೆ ಅಂದಾಗ ಮಾತ್ರ ಜ್ಞಾನವನ್ನು ಕೊಡ್ತಾನೆ. ಇದು ಜ್ಞಾನಕ್ಕೆ ಮಾತ್ರವಲ್ಲ, ಹಣದ ವಿಚಾರ ಬಂದಾಗಲೂ ಅಷ್ಟೇ. ತಗೊಳಪ್ಪ ನನ್ನ ಹತ್ರ ತುಂಬ ಐತೆ ಅಂತ ಯಾರ್ಯಾರಿಗೋ ಸುಮ್ಮನೆ ಎತ್ತೆತ್ತೆತ್ತೆತ್ತು ಕೊಡೋದಲ್ಲ. ಹಣದ ಅವಶ್ಯಕತೆ ಅವನಿಗೆ ಇದೆ ಅಂತ ನಿಮಗೆ ಬಲವಾಗಿ ಅನ್ನಿಸಬೇಕು. ಅದಕ್ಕೂ ಇನ್ನೊಂದು ದೊಡ್ಡ ವಿಚಾರ ಅಂದರೆ ಅವನು ಬಂದು ಕೇಳಬೇಕು ಅಲ್ವಾ? ಅಂದರೆ ಯುದ್ಧ ಭೂಮಿಯಲ್ಲಿ ನಿಂತ ಅರ್ಜುನ, ಕೃಷ್ಣ ನನಗಿದು ಯಾವ ಧರ್ಮ ಧರ್ಮ ಏನೂ ಗೊತ್ತೇ ಆಗ್ತಾ ಇಲ್ಲ, ನನ್ನ ಅಂತರಂಗ ಹೇಳ್ತಾ ಇದೆ ಬೇಡ ಯುದ್ಧ ಮಾಡಬೇಡ, ಇಷ್ಟು ದೊಡ್ಡ ರಕ್ತಪಾತವನ್ನು ಮಾಡಿ ಯಾವ ರಾಜ್ಯವನ್ನು ಆಳಬೇಕು? ಈಗ ರಾಜ್ಯವನ್ನು ಗೆದ್ದರೆ ನಮ್ಮ ಸುತ್ತಮುತ್ತ ನಮ್ಮವರು ಅಂತ ಇದ್ದರೆ ನಾವು ಅವರಿಗೆ ತೋರಿಸಿ ರಾಜ್ಯಕ್ಕೆ ಆಳಬಹುದು. ಏ ನನ್ನ ಹತ್ರ ಇದಿದೆ, ನನ್ನ ಹತ್ರ ಇದಿದೆ, ಅಥವಾ ನಾನು ಹಿಂಗೆ ನಾನು ಹಂಗೆ ಅಂತ ಎಲ್ಲರಿಗೂ ತೋರಿಸ್ಕೊಂಡು ನಾನು ರಾಜ್ಯಭಾರ ಮಾಡ್ಬೋದು. ಅಕ್ಕಪಕ್ಕ ಎಲ್ಲ ಸತ್ತು ಹೋಗಿದ್ದಾರೆ ಅಂದರೆ ಹಾಳಾಗಿ ಹೋಗಿರೋ ಊರಲ್ಲಿ ನಾನೇನು ರಾಜ್ಯಭಾರ ಮಾಡಲಿ? ಅಂದರೆ ಆಳೂರಿನ ರಾಜ ಹಾಳಾಗಿ ಹೋಗಿರೋ ಊರಲ್ಲಿ ನಾನು ಏನು ರಾಜ ಆಗಲಿ? ಎಲ್ಲ ಸತ್ತ ಮೇಲೆ ನಾನು ರಾಜನ ಪಟ್ಟ ಯಾರಿಗೆ ಬೇಕು? ನಾನು ರಾಜ ಆದೆ, ನಾನು ಗೆದ್ದೆ ಅಂದರೆ ಸೋತಿರೋರು ಸುತ್ತಮುತ್ತ ಇದ್ದರೆ ಗೆಲುವಿಗೊಂದು ಬೆಲೆ. ಅಲ್ಲಿ ಯಾರೂ ಇಲ್ಲ ಅಂದರೆ ಗೆದ್ದೇನು ಮಾಡಲಿ? ಹಾಗೆ ಯಾರೋ ನಿಮ್ಮ ಜ್ಞಾನವನ್ನು ಅರಸಿ ಬಂದರೆ, ನಿಮ್ಮ ಹಣವನ್ನು ಅರಸಿ ಬಂದರೆ, ಅಥವಾ ನಿಮ್ಮನ್ನು ಅರಸಿ ಬಂದರೆ ಆಗ ನೀವು ತೆರೆದುಕೊಳ್ಳಬೇಕೆ ಹೊರತು ಸಿಕ್ಕದವ್ರಿಗೆಲ್ಲ ನೀವು ಜ್ಞಾನವನ್ನು ಕೊಡಬಾರ್ದು, ಹಣವನ್ನು ಕೊಡಬಾರ್ದು ಅಲ್ವಾ? ಈ ಸತ್ಯವನ್ನು ಅರ್ಥ ಮಾಡಿಕೊಂಡು ನಾವು ನಮ್ಮ ಜೀವನವನ್ನು ನಡೆಸಬೇಕು. ಅದಕ್ಕೆ ಕನ್ನಡಿಯ ಉದಾಹರಣೆಯನ್ನು ಹೇಳಿದ್ದಾರೆ ಮಹಾನುಭಾವರು ಅಲ್ವಾ? ತನ್ನ ನೋಡ ಬನ್ನಿ ಎಂದು ಎಂದಾದರೂ ಕನ್ನಡಿ ತಾ ಕರೆಯುವುದುಂಟೆ ಯಾರನ್ನಾದರೂ ಇಲ್ಲ. ಹಾಗೆಯೇ ಯಾವಾತನಲ್ಲಿ ಜ್ಞಾನ ಉದಿಸಿದೆಯೋ ಆ ಮಹಾತ್ಮನು ಯಾರಿಗೂ ಹುಡುಕೊಂಡು ಹೋಗಿ ಏನೂ ಹೇಳಲ್ಲ. ಅರ್ಜುನ ಕೃಷ್ಣನನ್ನು ಕೇಳಿಕೊಂಡ ಹಾಗೆ, ಅಪ್ಪ ನನಗೆ ಯಾವುದು ಧರ್ಮ ಅಧರ್ಮ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು, ನಿಜವಾಗ್ಲೂ ಬಂಧು ಪ್ರೇಮ ಅಂದರೆ ಬಂಧುಗಳನ್ನು ಕ್ಷಮಿಸಬೇಕಾ, ಅವರ ಅಧರ್ಮಿಗಳಾಗಿದ್ದರೂ ಕೂಡ ನನ್ನವರು ಅಂತ ನಾನು ಅವ್ರನ್ನ ಕ್ಷಮಿಸಬೇಕಾ, ಅಥವಾ ಕ್ಷತ್ರಿಯನಾಗಿ ನಾನು ಧರ್ಮ ಸಂಸ್ಥಾಪನೆಗೋಸ್ಕರ ನಾನು ಅವರನ್ನು ಸಂಹಾರ ಮಾಡಿ ಅಂದರೆ ಕೆಟ್ಟವರನ್ನು ಸಂಹಾರ ಮಾಡಬೇಕಾ, ಅಪ್ಪ ನನಗೇನೂ ಅರ್ಥ ಆಯ್ತಿಲ್ಲ, ಯಾವುದು ಈಗ ನನಗೆ ಒಳಿತು ನೀನೇ ಹೇಳಪ್ಪ. ಹೀಗೆ ಕೃಷ್ಣನಲ್ಲಿ ಪಾರ್ಥ ಅರ್ಜುನ ಶರಣಾದಂತೆ ಯಾರಾದರೂ ನಿಮ್ಮ ಬಳಿ ಬಂದು ಶರಣಾಗಿ ಸ್ವಾಮಿ ಕಾಪಾಡಿ ಎಂದಾಗ ನೀವು ಕರುಣೆ ತೋರಿಸಿ, ದಯೆ ತೋರಿ. ಅದು ಬಿಟ್ಬಿಟ್ಟು ಸಿಗ್ದವ್ರಿಗೆಲ್ಲ ಹುಡುಕೊಂಡು ಹೋಗಿ ದಯೆ ತೋರೋಕೆ ಹೋದರೆ ನಾಳೆ ದಿನ ನೀವೇ ಹೇಳ್ತೀರಾ, ಅಯ್ಯೋ ಒಳ್ಳೆತನಕ್ಕೆ ಬೆಲೆ ಇಲ್ಲ ಸ್ವಾಮಿ. ಯಾರು ಬಯಸಿ ನಿಮ್ಮ ಬೆಲೆ ಅರ್ಥವಾಗಿ ಯಾರು ಬರ್ತಾರೋ ಅವ್ರಿಗೆ ತೋರಿಸಿ ಒಳ್ಳೆತನ. ನೀವು ಸಿಗ್ದವ್ರಿಗೆಲ್ಲ ತೋರಿಸ್ಲಿಕ್ಕೆ ಹೋದರೆ ಹಂಗಾಗೋದು ಬೇಡ ಅಂತ.